ಬ್ಯಾಕ್ ಟು ಬ್ಯಾಕ್ ಶತಕ ಬಾರಿಸಿದ ಶುಭ್ಮನ್ ಗಿಲ್ ಸಚಿನ್ ತೆಂಡೂಲ್ಕರ್ ದಾಖಲೆ ಧೂಳಿಪಟ ಮಾಡ್ತಾ ಇದ್ದಾರೆ. ಸೂಪರ್ ಆದಂಥ ಪಂದ್ಯವನ್ನು ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಟೆಸ್ಟ್ ಸೆಂಚುರಿ ಸಖತ್ತಾಗಿತ್ತು. india vs england ಎರಡನೇ ಟೆಸ್ಟ್ ಪಂದ್ಯ, ನಾಯಕ ಮುಂದೆಯಿಂದ ಲೀಡ್ ಮಾಡ್ತಾ ಇದ್ದಾರೆ. ಗಿಲ್ ಬ್ಯಾಟಿಂದ ಬಂದಿದೆ ಸೆಂಚುರಿ. ಸೆಂಚುರಿ ಸೆಲೆಬ್ರೇಷನ್ ಅಂತೂ ಸೈಕಾಗಿತ್ತು. ಇದು ಭಾರತದ ಸ್ಕೋರು. ದಿನ ಒಂದರಲ್ಲಿ 310 ಹೊಡೆದಿದ್ರು, 5 ವಿಕೆಟ್ನ ಕಳ್ಕೊಂಡಿದ್ದಾರೆ. ಗಿಲ್ ಇನ್ನೂ ಕೂಡ ಆಡ್ತಾ ಇದ್ದಾರೆ. ಗಿಲ್ 114, ಜಡೇಜಾ 41. ಸ್ಕೋರ್ ಕಾರ್ಡ್ ನೋಡಿ ಹೇಗಿದೆ ಅಂತ. ಯಶಸ್ವಿ ಜೈಸ್ವಾಲ್ 87, KL Rahul 2ಕ್ಕೆ ಔಟ್, ಕರುಣ್ ನಾಯರ್ 31ಕ್ಕೆ ಔಟ್. ಗಿಲ್ 114 ರನ್ ಹೊಡೆದ್ರು, 12 ಬೌಂಡ್ರಿಗಳು ಕೂಡ ಇತ್ತು. ಪಂತ್ 25 run, Nitish Kumar Reddy 1 run, Jadeja 41 run not out. Gill ಹಾಗೂ ಜಡೇಜಾ ಇವತ್ತು ಆಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಗಿಲ್ ಅವರ ಸಾಧನೆ ಬಗ್ಗೆ ಮಾತಾಡೋದಾದರೆ, ಫಸ್ಟ್ ಟೆಸ್ಟ್ ಮ್ಯಾಚಲ್ಲಿ ಸೆಂಚುರಿನ ಬಾರಿಸ್ತಾರೆ, ಸೆಕೆಂಡ್ ಟೆಸ್ಟ್ ಮ್ಯಾಚಲ್ಲಿ ಸೆಂಚುರಿನ ಬಾರಿಸ್ತಾರೆ. ಸೂಪರ್ ಅಂತಲೇ ಹೇಳ್ಬೋದು. ಇದೇ ಥರ ಸೆಂಚುರಿನ ಬಾರಿಸ್ತಾ ಇದ್ದರೆ ಸಖತ್ತಾಗಿರುತ್ತೆ ಗುರು. ಜಡೇಜಾ ಕೂಡ ಒಳ್ಳೆ ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಓಪನಿಂಗ್ ಜೋಡಿ ಓಕೆ ಓಕೆ ಆಗಿ ಆಡಿಲ್ಲ, ಆದರೆ ಸಖತ್ತಾಗಿ ಆಡಿದ್ದು ಕರುಣ್ ನಾಯರ್ ಹಾಗೂ ಯಶಸ್ವಿ ಜೈಸ್ವಾಲ್. ಅಲ್ಲಿ ಪಾರ್ಟ್ನರ್ಶಿಪ್ ಬಂತು. ಅದಾದಮೇಲೆ ಯಶಸ್ವಿ ಜೈಸ್ವಾಲ್ ಗಿಲ್ ಪಾರ್ಟ್ನರ್ಶಿಪ್ ಬಂತು. ಅದಾದಮೇಲೆ ಜೈಸ್ವಾಲ್ ಔಟ್ ಆದರು, ಪಂತ್ ಗಿಲ್ ಪಾರ್ಟ್ನರ್ಶಿಪ್ ಬಂತು. ಅದಾದಮೇಲೆ ನಿತೀಶ್ ಕುಮಾರ್ ರೆಡ್ಡಿ ಹೇಳ್ಕೊಳ್ಳೋ ರೀತಿ ಆಡಿಲ್ಲ. ಈಗ ಜಡೇಜಾ ಹಾಗೂ ಗಿಲ್ ಪಾರ್ಟ್ನರ್ಶಿಪ್ ಡೇ 2ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇದು ಇವತ್ತಿನ ವಿಡಿಯೋ, ಧೂಳಿಪಟ ದಾಖಲೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.